ಹಾಯ್, ನಮಸ್ಕಾರ, welcome back to the channel. ಇವತ್ತು ನನಗೆ ಏನಾದರೂ ಖಾರ ಖಾರವಾಗಿರೋದನ್ನು ಮಾಡ್ಕೊಳ್ಳೋಣ ಅಂತ ಅನಿಸ್ತಾ ಇತ್ತು. ಹೊರಗೆ ಬೇರೆ ಮಳೆ, ಚಳಿ ಚಳಿ ಅನ್ನಿಸ್ತಾ ಇತ್ತು. ಹಾಗಾಗಿ ಖಾರ ತಿನ್ನಬೇಕು ಅನಿಸೋದು ಸಹಜ. ಅದನ್ನು ಮಾಡೋಕ್ಕೆ ನಾನಿಲ್ಲಿ ಒಂದಷ್ಟು ಫ್ರೆಶ್ ಹಸಿ ಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ. ಜೊತೆಗೆ ಒಂದಷ್ಟು ಮೆಣಸಿನ್ಕಾಯಿ ಹಿಟ್ಟಲ್ಲೇ ಹಣ್ಣಾಗಿಬಿಟ್ಟಿತ್ತು, ಸೊ ಅದನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದಷ್ಟು ಹುಣಸೆ ಹಣ್ಣನ್ನು ಇಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ನಂತರ ಏನು ಮಾಡ್ತೀನಿ ಅಂದರೆ, ಒಂದು ಮಿಕ್ಸರ್ ಜಾರ್ಗೆ ಒಣಗಿರುವಂಥ ಎಲ್ಲ ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಣಗಿರುವಂಥ ಮೆಣಸು ಕಡಿಮೆ ಬೀಳುತ್ತೆ ಅಂತ ನನಗೆ ಅನ್ನಿಸ್ತು, ಹಾಗಾಗಿ ಒಂದಷ್ಟು ಹಸಿ ಮೆಣಸನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಮೆಣಸುಗಳು ಸಾಕಷ್ಟು ಖಾರ ಇರುವಂಥದ್ದೇ. ನೋಡಿ, ಈ ರೀತಿಯಾಗಿ ಇದನ್ನು ಒಂದು ಸಲ ನಾನು ಮಿಕ್ಸರ್ನಲ್ಲಿ ತರಿ ತರಿಯಾಗಿ ರುಬ್ಕೊಳ್ತೀನಿ. ಇಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ಪಲ್ಸ್ ಮೋಡಲ್ಲಿ ಒಂದೆರಡು ಸಲ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ. ಇದಾದಮೇಲೆ ನಾನೇನು ಮಾಡ್ತೀನಿ, ಒಂದು ದಪ್ಪ ತಳದ ಪಾತ್ರೆಗೆ ಒಂದು 2-3 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಮಿಕ್ಸರ್ನಲ್ಲಿ ರುಬ್ಕೊಂಡಿದ್ನಲ್ಲ ಆ ಒಂದು ಹಸಿಮೆಣಸಿನ್ಕಾಯಿಯನ್ನು ಇದಕ್ಕೆ ಹಾಕ್ಕೊಂಡು ಒಂದು ಸುಮಾರಷ್ಟು ಹೊತ್ತು, ಒಂದು 10-15 ಮಿನಿಟ್ಸ್ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಸ್ವಲ್ಪ ಬಾಡಿದೆ ಅಂತ ಅನಿಸಿದ ಮೇಲೆ ಆ ಹುಣಸೆ ಹಣ್ಣನ್ನು ಏನು ನೆನೆಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಚೆನ್ನಾಗಿ ರಸ ತೆಗೆದು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನಿಧಾನಕ್ಕೆ ಆ ಹುಣಸೆ ರಸವನ್ನು ಸೇರಿಸ್ತಾ ಸೇರಿಸ್ತಾ ನಾವು ಈ ಒಂದು ಮೆಣಸಿಗೆ ಮಿಕ್ಸ್ ಮಾಡ್ತಾ ಬರಬೇಕು. ಹುಣಸೆ ರಸ ಎಷ್ಟು ಹಾಕಬೇಕು ಅಂದರೆ, ಈ ಒಂದು ಮೆಣಸಿಗೆ ಒಳ್ಳೆ ನೀರು ನೀರಾಗಿ ಒಂದು ಚಟ್ನಿ ಕನ್ಸಿಸ್ಟೆನ್ಸಿಲಿ ಕಾಣಬೇಕು, ಅಷ್ಟು ಹಾಕಿದ್ರೆ ಸಾಕು. ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಏನು ತೊಂದರೆ ಇಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೆ. ಹಾಗೆ ಇದಕ್ಕೆ ಸ್ವಲ್ಪ ಹಿಂಗು ಜಾಸ್ತಿ ಬೇಕಾಗುತ್ತೆ. ನಾನಿಲ್ಲಿ ಸುಮಾರು 2 ಸ್ಪೂನ್ ಆಗುವಷ್ಟು ಹಿಂಗನ್ನೇ ಸೇರಿಸ್ಕೊಂಡೆ. ಈಗ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಸಿಂಪಲ್ಲಾಗಿ ಬೇಗನೆ ಮಾಡಿಬಿಡ್ಬೋದು. ಆದರೆ ಇದನ್ನು ಮಾಡೋ ಅಷ್ಟೊತ್ತು ಮನೆ ತುಂಬ ಸ್ವಲ್ಪ ಘಾಟ್ ಆಗ್ತಾ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಯಾರೂ ಇಲ್ಲದೆ ಇರೋ ಟೈಮ್ ನೋಡಿಕೊಂಡು ಮಾಡಿದ್ರೆ ತುಂಬಾ ಒಳ್ಳೆಯದು. ಇದನ್ನು ಮಾಡಿಕೊಂಡು ನೀವು ತಿಂಗಳುಗಟ್ಟಲೆ ಒಂದು ಏರ್ಟೈಟ್ ಜಾರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಚಪಾತಿ ಜೊತೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಬಹುದು, ಅಥವಾ ಜಸ್ಟ್ ಉಪ್ಪಿನಕಾಯಿ ರೀತಿಯಾಗಿ ಮೊಸರನ್ನ ಎಲ್ಲ ಊಟ ಮಾಡಬೇಕಾದ್ರೆ ನೆಂಚ್ಕೊಂಡು ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಇದೇ ರೀತಿ ಇದರ ರಸ ಎಲ್ಲ ಹೋಗಬೇಕು, ಆ ರೀತಿಯಾಗಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾನು ಮಧ್ಯದಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿದ್ದೀನಿ. ಅದು ಆಪ್ಷನಲ್, ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಆಗಾಗ ಕೈ ಆಡ್ತಾ ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ಬೇಕು. ನೋಡಿ, ಅಷ್ಟು ರಸ ಎಲ್ಲ ಹೋದ್ಮೇಲೆ ಈ ರೀತಿ ಒಂದು ಉಪ್ಪಿನಕಾಯಿ ಅಥವಾ ಒಂದು ತೊಕ್ಕಿನ ಹದಕ್ಕೆ ಬರುತ್ತೆ. ಇಷ್ಟು ಬಂದರೆ ಸಾಕು. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದು ಏರ್ ಟೈಟ್ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ನೋಡಿ.